ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ತುಂಬಾ ಜನ ನಿಮ್ಮ ಕೈತೋಟವನ್ನ, ಹೂದೋಟವನ್ನ ತೋರಿಸಿ ಅಂತ ವಿಡಿಯೋ ಮಾಡಿ ಹಾಕಿ ಅಂತ ಕೇಳ್ತಿದ್ರಿ. ನಾವು ಈ ಮನೆಗೆ ಬಂದು ಒಂದ್ ವರ್ಷ ಆಯ್ತು. ಹೂವಿನ ಗಿಡಗಳನ್ನ ಅಷ್ಟೇ ನೆಟ್ಟು ಬೆಳೆಸ್ತಾ ಇದ್ದೀನಿ. ಆದ್ರೂ ಕೂಡ ತುಂಬಾ ಹೂಗಳು ನಮ್ಮ ಹಿತ್ತಲಿನಲ್ಲಿ ಅರಳಿದೆ. ನಂಗೆ ದೇವ್ರ ಪೂಜೆಗೆ ತುಂಬಾ ಹೂ ಬೇಕು. ಹಾಗಾಗಿ ನಾನು ದೇವ್ರ ಪೂಜೆಗೆ ಬೇಕಾಗುವಂತ ಹೂವಿನ ಗಿಡಗಳನ್ನ ಜಾಸ್ತಿ ನೆಟ್ಕೊಂಡಿರೋದು. ಅದಕ್ ಬೇಕಾಗಿರೋ ಅಂದ್ರೆ ಯಾವ್ಯಾವ ದೇವರಿಗೆ ಯಾವ್ಯಾವ ಹೂ ಶ್ರೇಷ್ಠ ಅಂತ ಇರುತ್ತಲ್ವಾ, ಆ ರೀತಿ ಎಲ್ಲಾ ಹೂವಿನ ಗಿಡಗಳನ್ನ ಈಗ ನಮ್ಮ ಗಾರ್ಡನ್ ಅಲ್ಲಿ ಹಾಕೊಂಡಿದೀನಿ. ನಮ್ದು ಅಡಿಕೆ ತೋಟ, ಹಾಗಾಗಿ ನಮಗೆ ಸುಗ್ಗಿನಲ್ಲಿ ಅಡಿಕೆ ಒಣಗ್ಸಕ್ಕೆ ತುಂಬಾ ಜಾಗ ಬೇಕಾಗತ್ತೆ. ಹಾಗಾಗಿ ಮನೆ ಎದುರುಗಡೆ ಇರುವ ಎಲ್ಲಾ ಜಾಗದಲ್ಲೂ ಹೂವಿನ ಗಿಡವನ್ನ ಹಾಕೊಳ್ಳೋ ಹಾಗಿಲ್ಲ. ಅದನ್ನ ಬಿಟ್ಟು ನಾವು ಗಾರ್ಡನ್ಗೆ ಅಂತ ಒಂದಿಷ್ಟು ಜಾಗವನ್ನ ಇಟ್ಕೊಂಡಿದೀವಿ. ಅಲ್ಲಿ ಈಗ ಹೂವಿನ ಗಿಡಗಳನ್ನೆಲ್ಲ ಹಾಕಿದೀನಿ. ಯಾವ್ಯಾವ ಗಿಡ ಹಾಕೊಂಡಿದೀನಿ, ಏನೆಲ್ಲ ಹೂ ಬಿಟ್ಟಿದೆ ನಮ್ಮ ಹಿತ್ತಲಿನಲ್ಲಿ ನೋಡೋಣ ಬನ್ನಿ. ನೋಡಿ, ಮನೆಯಿಂದ ಹೊರಗ್ ಬಂದ ತಕ್ಷಣ ನಾನು ಒಂದಿಷ್ಟು ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಗಿಡಗಳನ್ನ ಹಾಕೊಂಡಿದೀನಿ. ತುಂಬಾ ಚೆನ್ನಾಗಿರುತ್ತೆ ಇದನ್ನ ಹಾಕೊಂಡ್ರೆ ಹ್ಯಾಂಗಿಂಗ್ ಪಾಟ್ ಅಲ್ಲಿ. ಆಮೇಲೆ ಒಂದಿಷ್ಟು ಶೋ ಗಿಡಗಳು, ಹಸಿರು ನಂಗೆ ತುಂಬಾ ಇಷ್ಟ. ಹಂಗಾಗಿ ನೋಡಿ, ಈ ಗಿಡ ಒಂದ್ ವರ್ಷಕ್ಕನೆ ಇಷ್ಟು ದೊಡ್ಡ ಆಗಿದೆ. ಈ ತರ ಗಿಡಗಳನ್ನೆಲ್ಲ ಇಲ್ಲಿ ಹಾಕೊಂಡಿದೀನಿ ಸಾಲಾಗಿ. ಆಮೇಲೆ ಪಕ್ಕದಲ್ಲಿ ಗುಲಾಬಿ ಇದೆ, ಹೂವಾಗಿದೆ. ಆಮೇಲೆ ತುಳಸಿ ಗಿಡವಂತೂ ನೀವು ತುಳಸಿ ವಿಡಿಯೋ ಹಾಕಿದೀನಿ, ಎಷ್ಟು ದೊಡ್ಡ ಆಗಿದೆ ನೋಡಿ. ಈ ವಿಡಿಯೋ ಅಂತೂ ನೀವು ನನ್ನ ಚಾನಲ್ ಅಲ್ಲಿ ನೋಡಿರ್ತೀರಿ, ಹ್ಯಾಂಗಿಂಗ್ ಪಾಟ್ ಕೂಡ ನೋಡಿರ್ತೀರಿ ವಿಡಿಯೋದಲ್ಲಿ. ಹಾಗೆ ನೋಡಿ, ಹ್ಯಾಂಗಿಂಗ್ ಪಾಟ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗುಲಾಬಿ ಗಿಡ ಹಾಕೊಂಡಿದೀನಿ, ಗುಲಾಬಿ ಹೂವು ಆಗಿದೆ. ಎಲ್ಲ ಗಿಡಗಳನ್ನು ಹಾಕೋತಾ ಇದ್ದೀನಿ. ದಾಸವಾಳಗಳು ತುಂಬಾ ವೆರೈಟಿ ಹಾಕೊಂಡಿದೀನಿ. ದೇವರ ಪೂಜೆಗೆ ಇದು ತುಂಬಾ ಚೆನ್ನಾಗಿ ಆಗುತ್ತೆ. ನೋಡಿ, ದಾಸವಾಳಗಳು ತುಂಬಾ ವೆರೈಟಿ ದಾಸವಾಳ ಇದೆ, ಹೂ ಕೂಡ ಆಗುತ್ತೆ. ಆಮೇಲೆ ಮನೆ ಒಂದ್ ಪಕ್ಕದಲ್ಲಿ ನೋಡಿ ಈ ರೀತಿ ಗಿಡಗಳನ್ನ ಹಾಕೊಂಡಿದೀನಿ.
ಮನೆಗೆ ನಡೆದುಕೊಂಡು ಬರುವ ದಾರಿನಲ್ಲಿ ಈ ರೀತಿ ಬಣ್ಣದ ಗಿಡಗಳನ್ನ ಹಾಕೊಂಡಿದ್ದೀನಿ. ದಾಸವಾಳ ನೋಡಿ ಚೆನ್ನಾಗಿ ಆಗಿದೆ. ನನ್ನ ಪೂಜೆಗೆಲ್ಲ ಹೋಗಿ ಕೊಯ್ದಿದ್ದೀನಿ, ಆದ್ರೂ ಕೂಡ ಚಂದಕ್ಕೆ ಅಂತ ಒಂದೆರಡು ಗಿಡದಲ್ಲಿ ಬಿಟ್ಟಿರ್ತೀನಿ. ಈ ರೀತಿ ಮನೆ ಮುಂಭಾಗದಲ್ಲಿ ಒಂದು ಕಾರಂಜಿ ಕೊಳ, ನೀರು ಎಲ್ರಿಗೂ ಇಷ್ಟ ಆಗುತ್ತೆ. ಮಕ್ಕಳಂತೂ ನಮ್ಮ ಮನೆಗ್ ಬಂದಾಗ ಇಲ್ಲೇ ಇರೋದು. ಈ ಒಂದು ಕಾರಂಜಿ ಕೊಳವನ್ನ ಮಾಡಿಸ್ಕೊಂಡಿದೀವಿ ನೋಡಿ. ನಾವು ಈ ಲಾನ್ ಅನ್ನ ದೊಡ್ಡದಾಗಿ ಮಾಡ್ಕೊಂಡಿದೀವಿ ಮನೆ ಮುಂಭಾಗದಲ್ಲಿ, ಚೆನ್ನಾಗಿ ಇರುತ್ತೆ ಅಂತ. ಹಸಿರು ಮನೆ ಮುಂಭಾಗದಲ್ಲಿ ಹಸಿರು ಇದ್ರೆ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನಾವು ಬೇರೆ ಯಾವುದೇ ಗಿಡಗಳನ್ನ ಸೈಡ್ ನಲ್ಲೂ ಕೂಡ ಹಾಕಿಲ್ಲ. ಇಲ್ಲಿ ನಮ್ಮ ಮನೆಯ ಮುಂಭಾಗ ಎಂಟ್ರೆನ್ಸ್ ಇರೋದು ಗೇಟು. ಇಲ್ಲಿ ನಾವು ಸಂಜೆ ಹೊತ್ತಿನಲ್ಲೆಲ್ಲ ತಂಪಾಗಿ ಗಾಳಿ ಬೀಸ್ತಾ ಇರುತ್ತೆ, ವಾಯು ವಿಹಾರಕ್ಕೆ ಅಂತ ಇಲ್ಲೇ ಕುತ್ಕೊಳ್ಳೋದು. ಹಾಗಾಗಿ ಇಲ್ಲಿ ಗ್ರಾನೈಟ್ ಹಾಕಿ ಕಟ್ಟೆಯನ್ನ ಮಾಡಿಸ್ಕೊಂಡಿದೀವಿ. ನೋಡಿ ಎಷ್ಟು ಚೆನ್ನಾಗಿ ಪಕ್ಕದಲ್ಲಿ ಚೆಂಡು ಹೂವು ಆಗಿದೆ, ತುಂಬಾ ಸುಂದರವಾಗಿ ಆಗಿದೆ. ಅದ್ರ ಹಿಂದನೆ ರುದ್ರಾಕ್ಷಿ ಗೊಂಡೆ ಅಂತ, ಅದ್ರಲ್ಲೂ ಎರಡು ಕಲರ್ ತುಂಬಾ ಚೆನ್ನಾಗಿದೆ. ಇದು ಮುಂಭಾಗದ ಒಂದು ಗಾರ್ಡನ್. ಇದನ್ನ ನಾವು ಮನೆಗ್ ಬಂದ್ಮೇಲೆ ಮಾಡಿರೋದು. ಇಲ್ಲ ಇನ್ನು ಗಿಡಗಳು ಚಿಕ್ಕದಾಗಿದೆ, ಎಲ್ಲ ಕೂಡ ಇನ್ನು ಬೆಳೆದು ಚೆನ್ನಾಗ್ ಆಗ್ಬೇಕು. ನೋಡೋಣ ಬನ್ನಿ ಏನೇನಿದೆ ಅಂತ. ಇಲ್ಲಿ ಜರ್ಬೆರ ಹೂವಾಗ್ಬೇಕು, ಮೊಗ್ಗಾಗಿದೆ ನೋಡಿ. ಇಲ್ಲೇ ತರಕಾರಿ ಬೀಜ ಕೂಡ ಹುಟ್ಕೊಂಡು ಹಾಕಿದ್ದು ಬಿಟ್ಟಿದೆ. ಇದು ಪುನ್ನಾಗ ಹೂವು, ಗಣಪತಿಗೆ ಶ್ರೇಷ್ಠವಾಗಿರೋಂಥ ಹೂವು. ನಾನು ಪೂಜೆಗೆ ಕೊಯ್ದಿದ್ದೀನಿ, ಈಗ ಚಂದಕ್ಕೆ ಅಂತ 4 ಬಿಟ್ಟಿದ್ದೀನಿ ಅಷ್ಟೇ ಗಿಡದಲ್ಲಿ ಪುನ್ನಾಗ ಹೂವು. ನೋಡಿ ಇಲ್ಲಿ ಒಂದ್ ಲೈನಲ್ಲಿ ಮಧ್ಯ ಮಧ್ಯ ದಾಸವಾಳ ಗಿಡ ಇದೆ ನೋಡಿ. ದಾಸವಾಳ ದಾಸವಾಳ ಒಂದು 15ರಿಂದ 20 ಕಲರ್ ಹಾಕೊಂಡಿದ್ದೀನಿ. ತುಂಬಾ ಹೂ ಬಿಡ್ತಾ ಇದೆ. ಇದು ಕಣಗಲೆ ಹೂವು ನೋಡಿ, ಇದ್ರಲ್ಲೂ 3-4 ಕಲರ್ ಇದೆ. ಅಲ್ಲೊಂದ್ ಗಿಡ ಇದೆ, ಅದ್ರಲ್ಲಿ ಹೂವಿಲ್ಲ. ಅಲ್ಲಿ ಒಂದು ವೈಟ್ ಇದೆ. ಇದು ಕಿಸ್ಕಾರ ಹೂವು ಅಂತ ಹೇಳ್ತೀವಿ, ಅಶೋಕ ಹೂವು ಅಂತ ಕೂಡ ಹೇಳ್ತಾರೆ. ನೋಡಿ ಎಷ್ಟು ಪುಟ್ಟ ಗಿಡದಲ್ಲಿ ಎಷ್ಟೆಲ್ಲ ಹೂವಾಗಿದೆ. ದಾಸವಾಳ. ಇದು ಗ್ರಾಮಾಫೋನ್ ಹೂವು ಅಂತ. ಇದು ಇದರಲ್ಲಿ 4 ಕಲರ್ ಇದೆ ನೋಡಿ, ಚಂದ. ಇದು ಮುಸಂಡ, ಇದರಲ್ಲಿ ವೈಟ್ ಮತ್ತೆ ಇದು ಇರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಈ ಭಾಗದಲ್ಲಿ ಮನೆ ಕಟ್ಟೋವಾಗ್ಲೇನೆ ಇದೊಂದು ಬದಿಯಲ್ಲಿತ್ತು, ಹಾಗಾಗಿ ಮನೆ ಕಟ್ಟೋವಾಗ್ಲೇನೆ ಇಲ್ಲಿ ನಾನು ಗಿಡ ನೆಡೋಕ್ ಪ್ರಾರಂಭ ಮಾಡಿದ್ದೆ. ನೋಡಿ, ಅಡಿಕೆ ಗಿಡ ಹಾಕೊಂಡಿದೀನಿ. ಅಡಿಕೆ ಹೂವಿನಿಂದ ಸಿಂಗಾರದ ಹಾರ ಮಾಡೋದ್ ವಿಡಿಯೋ ಈಗಾಗ್ಲೇ ಹಾಕಿದೀನಿ. ಆ ಹೂಗಳು ಎಲ್ಲ ನಂಗೆ ತೋಟದಲ್ಲಿದ್ರೆ ಕಷ್ಟ, ಇಲ್ಲೇ ಹತ್ರದಲ್ಲಿ ಚಿಕ್ಕ ಚಿಕ್ಕ ಗಿಡದಲ್ಲಿ ಹೂ ಬಿಟ್ಟಾಗ ಕೊಯ್ಕೊಳಕ್ ಸುಲಭ ಆಗುತ್ತೆ ಅಂತ ನೆಟ್ಕೊಂಡಿದೀನಿ. ಹಾಗೆ ಇಲ್ಲಿ ಪೂಜೆಗ್ ಈ ಒಂದು ಜಾಗದಲ್ಲಿ ಪೂಜೆಗೆ ಬೇಕಾಗುವಂತ ಹೂಗಳನ್ನೆಲ್ಲ ನೆಟ್ಕೊಂಡಿದೀನಿ. ನಂಗೆ ಪೂಜೆಗೆ ತುಂಬಾ ಹೂ ಬೇಕು. ದೂರ್ವೆ, ತುಳಸಿ ಎಲ್ಲ ಮಧ್ಯ ಮಧ್ಯದಲ್ಲಿ ಇದೆ ನೋಡಿ, ನೋಡ್ತಾ ಹೋಗ್ಬೋದು. ಇದು ಅದೇ ಗ್ರಾಮಫೋನ್ ಹೂ ಅಂತ ಹೇಳಿದ್ನಲ್ವಾ, ಅದ್ರಲ್ಲಿ ಮತ್ತೊಂದ್ ಕಲರು ನೋಡಿ, ಎಷ್ಟು ಸುಂದರವಾಗಿದೆ ಹೂವು. ಇದು ಕೋಟೆ ಹೂವು ನೋಡಿ, ಎಷ್ಟು ಹೂವಿದೆ ಗಿಡ ತುಂಬಾ ನೋಡಿ. ಇದ್ರಲ್ಲಿ 4 ಕಲರ್ ಇದೆ. ಹಾಗೆ ನೋಡಿ ಇಲ್ಲೆಲ್ಲ ದೂರ್ವೆಗಳನ್ನ ನೆಟ್ಕೊಂಡಿದೀನಿ, ದೂರ್ವೆ ಹಾಕೊಂಡಿದೀನಿ. ಪೂಜೆಗೆ ಗಣಪತಿಗ್ ದಿನ ದೂರ್ವೆ ಬೇಕೇ ಬೇಕಲ್ವಾ, ದೂರ್ವೆ ಕೂಡ ಇದೆ. ಹಾಗೆ ಇಲ್ಲಿ ಒಂದ್ ಲೈನ್ ಅಲ್ಲಿ ಇಲ್ಲೂ ಕೂಡ ಒಂದು ದಾಸವಾಳ, ಒಂದು ಬೇರೆ ವೆರೈಟಿ ಗಿಡಗಳನ್ನ ಹಾಕೊಂಡಿದೀನಿ ನೋಡಿ. ಇದು ಕೋಟೆ ಹೂವು ಅಂತ ಹೇಳಿದ್ನಲ್ಲ, ಗಂಟೆ ಹೂವು, ಇದು ಮತ್ತೊಂದು ಕಲರ್ ಇದು. ಇಲ್ಲೇ ಪಕ್ಕದಲ್ಲಿ ನೋಡಿ ಹಳದಿ ಹಳದಿ ಕಲರು. ಹಾಗೆ ನೋಡಿ ಅಡಿಕೆ ಮರದಲ್ಲಿ ಸಿಂಗಾರ ಇದೆ ಇಲ್ಲಿ, ಈಗ ಸ್ವಲ್ಪ ಒಣಗಿದೆ.
ಕೋಟೆ ಹೂವಲ್ಲಿ ಪಿಂಕು, ಒಟ್ಟು 4 ಕಲರ್ ಇದೆ ನಮ್ಮ ಮನೇಲಿ. ಇನ್ನೂ ಇದೆ, ಇದ್ರಲ್ಲಿ ಕಲರು ಮಾಡ್ಬೇಕು. ಎಲ್ಲಾ ರೀತಿಯ ಗಿಡಗಳು ಇರ್ಬೇಕು ಪೂಜೆಗೆಲ್ಲ. ಒಂದೊಂದು ಸೀಸನ್ ಅಲ್ಲಿ ಒಂದೊಂದು ಹೂವಾಗುತ್ತೆ. ಹಾಗಾಗಿ ಎಲ್ಲಾ ರೀತಿಯ ಗಿಡಗಳನ್ನು ಬೇಕು ಅಂತ ನನಗಿರೋ ಅಷ್ಟೇ ಜಾಗದಲ್ಲಿ ನಾನು ಎಲ್ಲ ನೆಟ್ಕೊಂಡಿದೀನಿ. ನೋಡಿ, ಇಲ್ಲಿ ಮಲ್ಲಿಗೆ ಇದೆ. ಮಲ್ಲಿಗೆ ಹೂ ಕೂಡ ಘಮ ಘಮ ಅಂತಿದೆ ಮಲ್ಲಿಗೆ ಇದು ನೋಡಿ. ಹಾಗೆಯೇ ನಮ್ಗೆ ಅಡುಗೆಗೆ ಬೇಕಾಗುವಂತ ಕೆಲವೊಂದು ತುಂಬಾ ಹತ್ರದಲ್ಲೇ ಕೈಗೆ ತಕ್ಷಣ ಸಿಗ್ಬೇಕು ಅಂತ ಬೇವಿನ ಸೊಪ್ಪು ನೋಡಿ, ಬೇವಿನ ಸೊಪ್ಪು ಗಿಡ ಚೆನ್ನಾಗಾಗಿದೆ, ಇಲ್ಲೇನೆ ಇದೆ. ತುಳಸಿ ಎಲ್ಲ ಗಿಡದ ಮಧ್ಯ ಮಧ್ಯದಲ್ಲೂ ನಾನು ತುಳಸಿ ಹಾಕೊಂಡಿದೀನಿ. ತುಳಸಿ ಪೂಜೆಗೆ ತುಂಬಾ ಬೇಕು. ಹೂವಿನ ಹಾರ, ತುಳಸಿ ಹಾರಗಳನ್ನೆಲ್ಲ ಮಾಡ್ಕೊಂಡು ನಾನು ಮಠಗಳಿಗೆಲ್ಲ ತಗೊಂಡ್ ಹೋಗ್ತೀನಿ, ವರದಳ್ಳಿಗೆಲ್ಲ ತಗೊಂಡ್ ಹೋಗ್ತೀನಿ ಆಶ್ರಮಕ್ಕೆ. ಹಾಗಾಗಿ ನಂಗೆ ತುಳಸಿ ಗಿಡ ತುಂಬಾ ಬೇಕು. ನೋಡಿ, ಇದು ಕಪ್ಪು ತುಳಸಿ ಮತ್ತೆ ಹಸಿರು ಕೃಷ್ಣ ತುಳಸಿ, ಎಷ್ಟು ಡಿಫ್ರೆನ್ಸ್ ಅಕ್ಕಪಕ್ಕ ಇರೋದಕ್ಕಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಎಷ್ಟು ಚೆನ್ನಾಗಿ ಆಗಿದೆ. ಮಧ್ಯ ಮಧ್ಯದಲ್ಲಿ ದಾಸವಾಳಗಳು. ಇಲ್ಲಿ ನೋಡಿ ವೀಳ್ಯದೆಲೆ, ಇದು ಪೂಜೆನಲ್ಲಿ ನಮ್ಗೆ ವೀಳ್ಯ ಸಮರ್ಪಣೆ ಮಾಡ್ತೀವಲ್ಲ, ವೀಳ್ಯ ಬೇಕು. ಆಮೇಲೆ ಮನೆಗೆ ಮುತ್ತೈದೆಯರೆಲ್ಲ ಬಂದಾಗ ಅವ್ರಿಗೆ ಅರ್ಶಿನ ಕುಂಕುಮ ಕೊಡುವಾಗ ವೀಳ್ಯದೆಲೆ ಬೇಕಲ್ವಾ, ಅದನ್ನು ಕೂಡ ನಾನು ಇಲ್ಲೇನೆ ಮತ್ ತೋಟಕ್ಕೆ ಹೋಗಿ ತರಕ್ ದೂರ ಆಗುತ್ತೆ ಅಂತ ನೆಟ್ಕೊಂಡಿದೀನಿ. ಹಿತ್ತಲಲ್ಲೇ ನನ್ಗೆ ಸಿಕ್ಬಿಡುತ್ತೆ. ಹಾಗೆ ಇದು ಏಲಕ್ಕಿ, ತುಂಬಾ ಈಗ ಮಂಗನ ಕಾಟ ಇದೆ ತೋಟದಲ್ಲೆಲ್ಲ. ತೋಟದಲ್ಲಿ ನೆಟ್ರೆ ಒಂದೇ ಒಂದ್ ಏಲಕ್ಕಿ ಕೂಡ ನಮ್ಗೆ ಸಿಗಲ್ಲ. ಇಲ್ಲೇ ಆದ್ರೆ ನಾವು ಹತ್ರದಲ್ಲಿ ನೋಡ್ತಾ ಇರ್ತೀವಿ. ಹಾಗಾಗಿ ಇಲ್ಲೇ ಹತ್ರದಲ್ಲಿ ಹಾಕೊಂಡಿದೀನಿ ನೋಡಿ ಏಲಕ್ಕಿ. ಈಗ ನಮ್ಮ ಒಂದು ಇಲ್ಲಿ ನೋಡ್ಬೋದು ಏಲಕ್ಕಿ ಆಗಿರೋದನ್ನ. ನಮ್ಮ ಮನೆಗೆ ಸಾಕಾಗೋಷ್ಟು 4 ಏಲಕ್ಕಿ ಗಿಡ ನೆಟ್ಕೊಂಡಿದೀನಿ. ನಮ್ಮ ಮನೆಗೆ ಸಾಕಾಗೋಷ್ಟು ಏಲಕ್ಕಿ ಗಿಡ ನನ್ನ ಒಂದು ಕೈ ತೋಟದಲ್ಲೇ ಸಿಗುತ್ತೆ ಅಂತ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ ಹೇಳ್ಕೊಳಕ್ಕೆ. ನೋಡಿ ಏಲಕ್ಕಿ, ಅಡಿಕೆ ಇಲ್ಲೇನೆ 4 ಗಿಡಗಳಿದೆ. ಇದು ಪಾರಿಜಾತದ ಗಿಡ, ತುಂಬಾ ಹೂವಾಗುತ್ತೆ. ಅದು ರಾತ್ರಿಯೇ ಅರಳಿರುತ್ತೆ, ಹಾಗಾಗಿ ಬೆಳಗ್ಗೆ ಸಿಗುತ್ತಲ್ವಾ. ನೋಡಿ, ನಾನು ಪೂಜೆಗೆ ಈಗಾಗ್ಲೇನೆ ಕೊಯ್ದಿದ್ದೀನಿ, ತಗೊಂಡ್ ಹೋಗಿದ್ದೀನಿ. ಪಾರಿಜಾತ ಕೆಳಗೆಲ್ಲ ಅದು ಬಿದ್ದಿರುತ್ತೆ. ಹಾಗೆ ಇಲ್ಲಿ ದಾಸವಾಳಗಳು, ಪೂಜೆಗೆಲ್ಲ ಕೊಯ್ಯುವಂತ ದಾಸವಾಳಗಳು. ಇಲ್ಲೇ ಒಂದು ಪೇರ್ಲೆ ಗಿಡ ಇದೆ. ಪೇರ್ಲೆ ಗಿಡದಲ್ಲಿ ನೋಡಿ ನೂರಾರು ಕಾಯಿ ಇದೆ ಪೇರ್ಲೆ ಗಿಡದಲ್ಲಿ. ತುಂಬಾ ಹಾಗೆ ಇಲ್ಲೊಂದು ನೆಲ್ಲಿ ಮರ ಇದೆ. ಇದನ್ನ ಇಲ್ಲಿ ಮನೆ ಕಟ್ಸುವಾಗ ಹಿತ್ಲೆಲ್ಲ ಮಾಡುವಾಗ ನಾನು ತೆಗಿಯೋದ್ ಬೇಡ ಅಂತ ತೆಗೆಸ್ಕೊಂಡಿಲ್ಲ, ಇರ್ಲಿ ಇಲ್ಲೇ. ಇದು ಸ್ವಲ್ಪ ಕಾಯಿ ಬಿಡುತ್ತೆ. ಅದ್ರ ಜೊತೆಗೆ ನೆಲ್ಲಿ ಮರ ಮನೆ ಹತ್ರ ಇದ್ರೆ ತುಂಬಾ ಒಳ್ಳೇದು. ಅದ್ರ ಗಾಳಿಯಲ್ಲಿರೋ ಒಂದು ವಿಷಕಾರಿ ಅಂಶನೆಲ್ಲ ಅದು ತೆಗೆಯುತ್ತೆ. ಹಾಗಾಗಿ ಅದ್ರ ಗಾಳಿ ಮನೆ ಸುತ್ತಲೂ ದಿನ ಬರ್ತಾ ಇರ್ಲಿ ಅಂತ ನಾವು ಅದನ್ನ ಇಟ್ಕೊಂಡಿದೀವಿ. ತುಂಬಾ ಹಸ್ರಾಗಿ ನೋಡಕ್ಕೆ ಖುಷಿ ಕೊಡುತ್ತೆ ಇದು ನೆಲ್ಲಿ ಮರ. ನೋಡಿ, ಇಲ್ಲಿ ತುಳಸಿ ಗಿಡಗಳನ್ನ ಹಾಕೊಂಡಿದೀನಿ. ತುಳಸಿಗೆ ಗಿಡ ನಂಗೆ ತುಂಬಾ ತುಳಸಿ ಬೇಕಾಗುತ್ತೆ, ಹಾರಗಳನ್ನೆಲ್ಲ ಮಾಡ್ತೀನಿ. ತುಳಸಿಯಿಂದ ತುಂಬಾ ಸುಂದರವಾದ ಬೇರೆ ಬೇರೆ ರೀತಿ ಹಾರಗಳನ್ನ ಮಾಡ್ಬೋದು, ಹೂವುಗಳನ್ನ ಸೇರಿಸ್ಕೊಂಡು. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ನೋಡೋಣ. ಇದಿಷ್ಟು ಈ ಒಂದ್ ಜಾಗದಲ್ಲಿರೋ ಹೂವು. ಇನ್ನು ಸೇವಂತಿಗೆ, ಡೇರೆ ಅದನ್ನೆಲ್ಲ ಹಾಕೊಂಡಿದೀನಿ, ನೋಡೋಣ. ಇಲ್ಲೊಂದು 25ರಿಂದ 30 ವೆರೈಟಿ ಸೇವಂತಿಗೆನ ಹಾಕೊಂಡಿದೀನಿ. ಈಗ ಅಷ್ಟೇ ನಾಟಿ ಮಾಡಿರೋದು, ಇದು ಒಂದು ತಿಂಗ್ಳಾಯ್ತು. ಇನ್ನಿದು ದೀಪಾವಳಿನಲ್ಲಿ ಚೆನ್ನಾಗಿ ಹೂ ಬಿಡುತ್ತೆ ನೋಡಿ. ಇಲ್ಲಿಂದ ಅಲ್ಲಿವರೆಗೂ ಹಾಕೊಂಡಿದ್ದೀನಿ. ಈಗ ನಾನು ಡೇರೆ ಹಿತ್ತಿನಲ್ಲಿದ್ದೀನಿ ನೋಡಿ. ನಮ್ಮ ಒಂದು ಹಣ್ಣಿನ ತೋಟದಲ್ಲೇ ಡೇರೆ ಗಿಡವನ್ನ ಹಾಕೊಂಡಿದ್ದೀನಿ. ಇದರಲ್ಲಿ ಒಂದಿಷ್ಟು ಗಿಡಗಳು ಮಾಡ್ಕೊಂಡಿದ್ದೀನಿ ನೋಡಿ. ಲಿಲ್ಲಿ ಪುಟ್ಟು ಅದ್ರಲ್ಲೇ ಇದು ಎಲ್ಲೋ, ಇದ್ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ಈ ಒಂದು ಡೇರೆನಲ್ಲಿ ಒಂದು 200 ವೆರೈಟಿಯಷ್ಟು ಗಿಡಗಳು ನನ್ನ ಹತ್ರ ಇದ್ವು ಮುಂಚೆ, ತುಂಬಾ ಮಾಡ್ತಿದ್ದೆ. 400ರಷ್ಟು ಜಾತಿ. ಯಾಕೆಂದ್ರೆ ಇದು ಸ್ವಲ್ಪ ಈ ವರ್ಷ ಹುಟ್ಟಿದ ಮುಂದಿನ ವರ್ಷ ಹುಟ್ಟಲ್ಲ, ಆತರ ಎಲ್ಲ ಆಗುತ್ತೆ. ಹಾಗಾಗಿ ಎಲ್ಲಾ ಗಿಡಗಳನ್ನು ಎರಡೆರಡು ಇಟ್ಕೊಂಡು 200 ವೆರೈಟಿ 400 ಗಿಡಗಳಿತ್ತು ನನ್ನ ಹತ್ರ. ತುಂಬಾ ಸುತ್ತಮುತ್ತಲ ಊರುಗಳಿಂದೆಲ್ಲ ಜನ ನಮ್ಮ ಮನೆಗೆ ಹೂ ನೋಡೋಕೆ, ಗಿಡ ತಗೊಂಡ್ ಹೋಗಕ್ಕೆ ಬರ್ತಿದ್ರು. ಈಗ ನಾನು ಕಡಿಮೆ ಮಾಡಿದೀನಿ. ಅಂದ್ರೆ ಅಂಜೂರ ಲೇಹ ಮಾಡಕ್ಕೆಲ್ಲ ಇರುತ್ತೆ, ಟೈಮ್ ಬೇಕಲ್ವಾ, ಎಲ್ಲದನ್ನು ಮಾಡಕ್ಕಾಗಲ್ಲ ಅಂತ. ಆದ್ರೆ ಪೂಜೆಗೆ ಎಷ್ಟು, ದೇವ್ರ ಪೂಜೆಗೆ ಆಮೇಲೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನ ಇಟ್ಕೊಂಡಿದೀನಿ ನೋಡಿ. ಇದು ಲಿಲ್ಲಿ ಪುಟ್ಟುನಲ್ಲೇ ಕೆಂಪು ಕಲರು ನೋಡಿ, ತುಂಬಾ ಹೂ ಬಿಡುತ್ತೆ ಇದು. ಇಲ್ಲೊಂದು 50ಅಷ್ಟು ಡೇರೆ ಗಿಡಗಳ ಇದೆ. ಇದೆಲ್ಲ ಈಗಾಗ ಮೊಗ್ಗಿಗೆ ಬಂದಿದೆ, ಇನ್ನು ಹೂವಾಗ್ಬೇಕು.
ಶ್ರಾವಣ ಮಾಸದಲ್ಲಿ ಹೂವಾಗುತ್ತೆ. ಶ್ರಾವಣದಿಂದ ನವರಾತ್ರಿವರೆಗೂ ಹೂ ಕೊಡೋ ಅಂತ ಈ ಒಂದು ಡೇರೆ ಗಿಡಗಳನ್ನ ಮನೇಲಿ ಒಂದ್ ಸ್ವಲ್ಪನಾದ್ರೂ ಹಾಕೊಂಡ್ರೆ ಮಳೆಗಾಲದಲ್ಲಿ ಅಯ್ಯೋ ಹೂವೇ ಇಲ್ಲ ದೇವರಿಗೆ ಅಂತ ಯೋಚನೆ ಮಾಡ್ಬೇಕಾಗಿಲ್ಲ, ಹೂವಿರುತ್ತೆ ತುಂಬಾ. ಇದೆಲ್ಲ ಇನ್ನು ಹೂವು ಆಗ್ಬೇಕು. ನೋಡಿ, ನಮ್ಮ ಒಂದು ಈ ಕೈತೋಟ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಸಾಕಷ್ಟು ಗಿಡಗಳನ್ನ ಮಾಡ್ಕೋಬೇಕು. ಈ ಒಂದು ಇಷ್ಟೊತ್ತವರೆಗೂ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ ತಮಗೆಲ್ರಿಗೂ ಕೂಡ ಧನ್ಯವಾದಗಳು.